ದಾವಣಗೆರೆಯ ಹಾಲಿ ಸಂಸದ ಜೆಎಂ ಸಿದ್ದೇಶ್ವರ್ ಅವರ ಪತ್ನಿ Gayatri Siddheshwar ಅವರಿಗೆ ಟಿಕೆಟ್ ಕೊಟ್ಟಿರೋದಕ್ಕೆ ಮುನಿಸಿಕೊಂಡಂತಹ MP Renukacharya ಅವರು ಇದೀಗ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇವರನ್ನ ಸಮಾಧಾನ ಪಡಿಸೋದಕ್ಕೆ ಮುರುಗೇಶ್ ನಿರಾಣಿರವರು ಕೂಡ ಅವರ ಮನೆಗೆ ತೆರಳಿದ್ರು. ಸಾಕಷ್ಟು ಜನ ಅವರ ಮನೆಗೆ ಹೋಗಿ ಅವರನ್ನು ಸಮಾಧಾನ ಪಡಿಸುವಂತಹ ಕೆಲಸಕ್ಕೆ ಮುಂದಾದ್ರು. ಸಿದ್ದೇಶ್ವರ್ ಅವರ ಪತ್ನಿ Gayatri Siddheshwar ಅವರಿಗೆ ಕೊಟ್ಟಂತಹ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡಿ ಆ ತನಗೆ ಟಿಕೆಟ್ ಕೊಡಬೇಕು ಅಂತ MP Renukacharya ಅವರು ಪಟ್ಟು ಹಿಡಿದಿದ್ದಾರೆ. ಇನ್ನು ಆ, ಗಾಯತ್ರಿ ಅವರಿಗೆ ಟಿಕೆಟ್ ಘೋಷಣೆಯಾದ ದಿನದಿಂದಲೂ ಕೂಡ ಸಿಟ್ಟಾದಂತಹ ರೇಣುಕಾಚಾರ್ಯ ತಮ್ಮ ಪಟ್ಟನ್ನ ಬಿಡದೆ ಆ, ಮಾಧ್ಯಮದವರ ಮುಂದೆ ತಮ್ಮ ಆ, ಅಸಮಾಧಾನವನ್ನ ಹೊರಹಾಕಿದ್ದಾರೆ. ರಾಜ್ಯ BJP ಘಟಕದಲ್ಲಿ ಬಂಡಾಯದ ಗಾಳಿ ತುಂಬಾ ಜೋರಾಗಿ ಬೀಸ್ತಾ ಇದೆ ಅಂತ ಈ ಮೂಲಕ ತಿಳಿದುಕೊಳ್ಳಬಹುದಾಗಿದೆ. ಇನ್ನು ಇವರನ್ನ ಸಮಾಧಾನ ಮಾಡೋದಕ್ಕೆ ಮುರುಗೇಶ್ ನಿರಾಣಿರವರಿಂದ ಕೂಡ ಸಾಧ್ಯ ಆಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಇತರ ಅತೃಪ್ತ ನಾಯಕರಾದಂತಹ ಎಸ್ ಎ ರವೀಂದ್ರನಾಥ್ ಮತ್ತು ಕರುಣಾಕರ್ ರೆಡ್ಡಿ, ಬಸವರಾಜ್ ಆ, ಮಾಡಾಳ್ ಮತ್ತು ಮಲ್ಲಿಕಾರ್ಜುನ್ ಬಿಜೆ ಅಜಯ್ ಕುಮಾರ್ ಹೀಗೆ ಆ, ಸಾಕಷ್ಟು ಜನ ಇದ್ದಾರೆ. ನಾಗರಾಜ್ ಮತ್ತು ಡಾಕ್ಟರ್ Ravikumar ಸೇರಿದಂತೆ ಒಟ್ಟು ಎಲ್ಲರೂ ಕೂಡ ಒಟ್ಟಾಗಿ ಸಭೆಗಳನ್ನ ಸಹ ನಡೆಸ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಇನ್ನು ಅವ್ರ ಜೊತೆಗೆ ಮಾತುಕತೆ ನಡೆಸಿ ಸಂಧಾನಕ್ಕೆ ಅಂತ ಬಂದಿದ್ದಂತಹ ಮಾಜಿ ಸಚಿವ ಮುರುಗೇಶ್ ನಿರಾಣಿರವರಿಗೂ ಕೂಡ ನಿರಾಶೆ ಉಂಟಾಗಿದೆ.